ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದೃಷ್ಟಿಯ ನಿಜ ಬಣ್ಣದ ಸತ್ಯ ಗೊತ್ತಾಗ್ತದ. ಹೊಸ ವಿಲ್ಲನ್ ಎಂಟ್ರಿ ಕೊಡ್ತದ ಇದೆ. ಇತ್ತ ಕಡೆ ಪಾರ್ಟಿಗೆ ಬಂದ್ಲ ಬಿಳಿ ದೃಷ್ಟಿ, ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತನಿಗೆ ದೃಷ್ಟಿ ಮೇಲೆ ಶಾನೆ ಲವ್ ಆಗ್ಬಿಡುತ್ತೆ. ಲವ್ ಆಗಿದ್ದಷ್ಟೇ ಅಲ್ಲ, I love you ಅನ್ನೋ ಪದನ ಹೇಳೋಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಪಾರ್ಟಿಗೆ ಅಂತ ಹೇಳಿ ದೃಷ್ಟಿನ ಪಾರ್ಟಿ ಕರ್ಕೊಂಡು ಹೋಗ್ತಿದ್ದಾರೆ ದತ್ತಾಬಾಯಿ. ದೃಷ್ಟಿ ಕೂಡ ತುಂಬ ಮುದ್ದಾಗಿ ಪಾರ್ಟಿಗೆ ರೆಡಿಯಾಗಿ ಹೋಗ್ತಿದ್ದಾಳೆ. ಇತ್ತ ಕಡೆ ಹೇಗಾದ್ರೂ ಮಾಡಿ ದೃಷ್ಟಿ ದತ್ತನನ್ನ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಕ್ಕಂಥ ಶರು ಸೀಮಾ ಹತ್ರ ಇರ್ತಕ್ಕಂಥ ಬ್ರಹ್ಮಾಸ್ತ್ರ ಏನು ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿ ಸೀಮಾನ ಭೇಟಿ ಆಗೋದಕ್ಕೆ ಮುಂದಾಗ್ತಾರೆ. ಸೀಮಾ ಮತ್ತೆ ಶರು ಭೇಟಿ ಕೂಡ ಆಗತ್ತೆ. ಇಲ್ಲಿ ಶರು ಯಾವ್ದದು ಬ್ರಹ್ಮಾಸ್ತ್ರ ಹೇಳು, ದೃಷ್ಟಿ ಮತ್ತೆ ದತ್ತನನ್ನ ದೂರ ಮಾಡ್ತಕ್ಕಂಥದ್ದು ಅಂತ ಕೇಳ್ತಿದ್ದಾಳೆ. ಆದ್ರೆ ಇಲ್ಲಿ ಸೀಮಾ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಹೇಳೋದಿಲ್ಲ ಅಂತ ಹೇಳ್ತಿದ್ರೆ ನೀನು ಹೇಳಲೇಬೇಕು, ಸುಮ್ಮನೆ ನನ್ನನ್ನು ಪಿತ್ತ ನೆತ್ತಿಗೆ ಹರಿಸ್ಬೇಡ, ಸತ್ಯ ಹೇಳ್ಬಿಡು, ಏನದು ಬ್ರಹ್ಮಾಸ್ತ್ರ ಅಂತ ಕೇಳ್ತಿದ್ದಾರೆ ಶರು. ಇಲ್ಲ ನಾನು ಹೇಳೋದೇ ಇಲ್ಲ ಅಂತ ಪಟ್ಟು ಹಿಡಿದು ಸೀಮಾ ಕುತ್ಕೊಂಡಾಗ ಇಲ್ಲಿ ಸೀಮಾ ಕತ್ತಿಯನ್ನೇ ಮುಗಿಸೋದಕ್ಕೆ ಶರು ಮುಂದಾಗ್ತಾರೆ. ನೀನು ಹೇಳಲಿಲ್ಲ ಅಂದ್ರೆ ಇಲ್ಲೇ ನಿನ್ನನ್ನ ಗತಿ ಕಾಣಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಮತ್ತೊಬ್ಬ ವಿಲ್ಲನ್ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಶರುನೇ ಶಾಕ್ ಆಗ್ತಿದ್ದಾರೆ. ಅಂದ್ರೆ ವಿಲ್ಲನ್ ಯಾರಪ್ಪ ಇರ್ಬೋದು ಅನ್ನೋ ಒಂದು ಕ್ವೆಶ್ಚನ್ ಮಾರ್ಕ್ ಇದೆ. ಇದರ ಜೊತೆಗೆ ಇಲ್ಲಿ ಸೀಮಾನ ಹಿಡಿದು ಇಬ್ರು ಕೂಡ ಜಾಡ್ಸಿದ್ದೆ ಸೀಮಾ ಸತ್ಯವನ್ನ ಹೇಳ್ಬಿಡ್ತಾಳ. ಇಲ್ಲಿ ದೃಷ್ಟಿ ಕಪ್ಪು ಬಣ್ಣ ಅಲ್ಲ ಬಿಳಿ ಬಣ್ಣ ಅಂತಕ್ಕಂಥ ಸತ್ಯ ಶರುಗೆ ಗೊತ್ತಾಗೆ ಹೋಗ್ಬಿಡುತ್ತ. ಗೊತ್ತಾಗಿದೆ ತಡ ಶರು ಸುಮ್ಮನೆ ಇರ್ತಾಳ. ಅದನ್ನ ಇಟ್ಕೊಂಡು ಬಂಡವಾಳ ಮಾಡ್ಕೊಂಡು ದೃಷ್ಟಿಯನ್ನ ಆಟ ಆಡ್ಸೋಕೆ ಶುರು ಮಾಡ್ಕೋತಾಳ. ಅಥವಾ ನೇರವಾಗಿ ದತ್ತನ ಮುಂದೆ ಹೋಗಿದ್ದೆ ದೃಷ್ಟಿಯ ಬಿಳಿ ಬಣ್ಣದ ಸತ್ಯವನ್ನ ಹೇಳ್ಬಿಡ್ತಾಳ. ಅಥವಾ ಅತ್ತ ಕಡೆ ಆಲ್ರೆಡಿ ಪಾರ್ಟಿಗೆ ಹೋಗಿರ್ತಕ್ಕಂಥ ದೃಷ್ಟಿನೇ ತನ್ನ ನಿಜ ಬಣ್ಣದಲ್ಲಿ ದತ್ತನ ಮುಂದೆ ಎಂಟ್ರಿ ಆಗ್ತಾಳ. ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.